Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಈ ವಾರದ ಜಿ ಮುಖಾಮುಖಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜನಾರ್ದನ್ ಹೆಬ್ಬಾರ್. ಈ ವಾರದ ವಿಶೇಷ ಅತಿಥಿ ನಮ್ಮೊಂದಿಗಿದ್ದಾರೆ ಪುಟ್ಟಣ್ಣ ಅವರು. ವಿಧಾನಸಭೆಯಲ್ಲಿ ಉಪಸಭಾಪತಿಯಾಗಿ ಕೂಡ ಕೆಲಸ ಮಾಡಿದಂಥವ್ರು, ಈಗ ವಿಧಾನಸಭೆ ಸದಸ್ಯರಾಗಿದ್ದಾರೆ, ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿದಂಥವ್ರು. ಈ ಸದ್ಯದ ರಾಜಕೀಯದ ಬಗ್ಗೆ ಮಾತಾಡ್ಸೋಣ ಅವ್ರನ್ನ. ಮೊದಲಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಚುನಾವಣೆ, ಎಂ ಎಲ್ ಸಿ ಚುನಾವಣೆ ಹತ್ರ ಬರ್ತಾ ಇದೆ, ಬೇರೆ ಬೇರೆ ವಿಚಾರಗಳಿದ್ದಾವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರದ ಸದ್ಯದ ಸ್ಥಿತಿಗತಿ ಬಗ್ಗೆ ಮಾತಾಡೋಣ ಅಂತ ಅನ್ಸುತ್ತೆ. ಹೇಗಿದೆ ಪರಿಸ್ಥಿತಿ?
ಸುಸ್ಥಿರವಾಗಿದೆ. ಸರ್ಕಾರಕ್ಕೇನು ಅಭದ್ರತೆ ಕಾಡ್ತಾ ಇಲ್ಲ, ನಾಯಕತ್ವದ ಕೊರತೆನೂ ಇಲ್ಲಿ ನಮ್ಮಲ್ಲಿಲ್ಲ.
ಅಲ್ಲ, ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಇಲ್ಲ, ನಾಯಕರೇ ಜಾಸ್ತಿ ಇದ್ದಾರೆ, ಅದೇ ಸಮಸ್ಯೆ. ಈಗ D C M D K Shivakumar ಅವರು ಸಿ ಎಂ ಆಗಬೇಕು ಅನ್ನೋಂಥ ಒಂದು ಬೇಡಿಕೆ ಸಾಕಷ್ಟು ಜನರಲ್ಲಿದೆ.
ಸೊ ಹಾಗಾಗಿ
ಆ ಬೇಡಿಕೆ ಯಾವಾಗ ಈಡೇರ್ಬೋದು? ಯಾಕೆ ಅವ್ರಿಗೆ ಅರ್ಹತೆ ಇದ್ರೂ ಯಾಕೆ ಅವಕಾಶ ಆಗ್ತಾ ಇಲ್ಲ?
ಈಗ ಅದನ್ನೆಲ್ಲನೂ ನಾವು ನಮ್ಮ ಹಂತದಲ್ಲಿ ತೀರ್ಮಾನನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ನಮಗೆ ಹೈಕಮಾಂಡ್ ಇದೆ, ಹೈಕಮಾಂಡ್ ಇದರ ಬಗ್ಗೆ ತೀರ್ಮಾನವನ್ನು ತೆಗೆದುಕೋಬೇಕು. ಈಗ ಆಲ್ರೆಡಿ ತೀರ್ಮಾನ ತೆಗೆದುಕೊಂಡು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳಾಗಿ, ಡಿ ಸಿ ಎಂ ಆಗಿ ಶಿವಕುಮಾರ್ ಅವ್ರ ನೇಮಕ ಮಾಡಿ ಸರ್ಕಾರ ರಚನೆನ ಮಾಡಿ ಅವಕಾಶ ಮಾಡಿಕೊಟ್ರು. ಅದನ್ನು ಸರ್ಕಾರ ನಡ್ಕೊಂಡು ಹೋಗ್ತದೆ. ಮುಂದಿನ ಏನೇ ಬದಲಾವಣೆ ಇದ್ರೂ ಕೂಡ ಅದು ಹೈಕಮಾಂಡೇ ತೀರ್ಮಾನ ತೆಗೆದುಕೊಳ್ತದೆ.
ಬಟ್ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳೋದ್ರ ನಡುವೆಯಲ್ಲಿ ಒಂದಷ್ಟು ಜನ ಡೆಲ್ಲಿಗೆ ಹೋಗಿ ಬರ್ತಾ ಇದ್ದಾರೆ, ಶಾಸಕರು ಮೇಲಿನ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಅದೇನು ಮುಚ್ಚುಮರೆಯಾಗಿ ಏನು ಉಳಿದಿಲ್ಲ, ಬಹಿರಂಗವಾಗಿ ಎಲ್ಲರೂ ಕೂಡ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಲಿ ಅನ್ನೋಂಥ ಬೇಡಿಕೆ ಆದ್ರೆ, ಇನ್ನೊಂದ್ ಕಡೆಯಲ್ಲಿ ಬದಲಾವಣೆ ಆಗಲೇಬೇಕು, ಶಿವಕುಮಾರ್ ಅವರು ಅಷ್ಟೊಂದು ಶ್ರಮ ಹಾಕಿದ್ದಾರೆ ಅನ್ನೋಂಥ ಒಂದು ಬೇಡಿಕೆ ಇದೆ. ಸೊ ಇದು ಗೊಂದಲ ಇದ್ದೇ ಇದೆ, ಅದು ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಹೋಗಲ್ವಾ?
ಅಲ್ಲ, ಈಗ ಏನು ಅಂತಂದ್ರೆ ಈಗ ದೆಹಲಿ ನಮ್ಮ ರಾಷ್ಟ್ರದ ರಾಜಧಾನಿ ಮತ್ತೆ ನಮ್ಮ ರಾಷ್ಟ್ರೀಯ ಪಕ್ಷ ಇರೋದು ಎಲ್ಲ ನಾಯಕರುಗಳು ಕೂಡ ಡೆಲ್ಲಿ ಸಿಗೋದ್ರಿಂದ ಸಾಮಾನ್ಯವಾಗಿ ಎಲ್ಲರೂ ಅವರವರು ಹೋದಂಥ ಸಂದರ್ಭದಲ್ಲಿ ದೆಹಲಿನಲ್ಲಿ ನಮ್ಮ ನಾಯಕರುಗಳು ನೋಡ್ಕೊಂಡು ಹೋದಂಥದ್ದು ರೂಢಿ. ಸೊ ಹಾಗಾಗಿ ಹೋಗ್ತಾರೆ. ಅದ್ರ ಜೊತೆಗೆ ಈಗ ಏನು ಅಂತಂದ್ರೆ ಎರಡೂವರೆ ವರ್ಷ ಆದಮೇಲೆ ಈ ಕ್ಯಾಬಿನೆಟ್ನ ರೀಸಫಲ್ ಮಾಡ್ತೀವಿ ಅಂತೇನು ಹೇಳಿದ್ರು. ಆಗ ಇದ್ರ ಬಗ್ಗೆ ತಮ್ಮದೇ ಆದಂಥ ರೀತಿಯಲ್ಲಿ ಹೋಗಿ ನಾಯಕರು ಭೇಟಿ ಮಾಡಿ ಮನೆ ಒರೆಸ್ತಕ್ಕಂಥದ್ದನ್ನ ಅವರವರು ಮಾಡ್ಕೋತ ವೈಯಕ್ತಿಕವಾಗಿ ಮಾಡ್ಕೋತಾ ಇದ್ದಾರೆ. ಒಂದೇನು ಅಂದ್ರೆ ಯಾವುದೇ ನನ್ನ ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಗೊಂದಲ ಇದ್ರಲ್ಲಿ ಏನಿಲ್ಲ.
ಹ್ಮ್
ಸುಮ್ಮನೆ ಕೆಲವು ಮಾಧ್ಯಮಗಳಲ್ಲಿ ಅದನ್ನ ಕ್ರಿಯೇಟ್ ಮಾಡೋವಂಥದ್ದು ಅಥವಾ ಸುಮ್ಮನೆ ಅವರ ಇವ್ರನ್ನ ಕೇಳಿ ಏನೋ ಒಂದು ಸ್ಟೇಟ್ಮೆಂಟ್ ಬಂದ್ರು ಅಂದ್ರೆ ಅದನ್ನ ಹೈಲೈಟ್ ಮಾಡ್ತಕ್ಕಂಥದ್ದು ಆಗ್ತಾ ಇದೆ ಹೊರತು ನಮ್ಮ ಸರ್ಕಾರದಲ್ಲಾಗ್ಲಿ ಪಕ್ಷದಲ್ಲಾಗ್ಲಿ ಯಾವ ರೀತಿಯಾದಂಥ ಇದ್ರ ಬಗ್ಗೆ ಗೊಂದಲಗಳೇ ಇಲ್ಲ.
ಹ್ಮ್ ಆದ್ರೂ ಗೊಂದಲ ಇಲ್ಲ ಅಂದ್ರೂ ಡಿ ಸಿ ಎಂ ಅವರು ಸಿ ಎಂ ಆಗ್ ಯಾಕೆ ಆಗಬಾರ್ದು ಅಂತ ಪ್ರಶ್ನೆಗಳು ಹುಟ್ಲಿಕ್ಕೆ ಆರಂಭ ಆಗಿದೆ ಈಗ ಸದ್ಯಕ್ಕೆ. ಶಿವಕುಮಾರ್ ಅವರು ಯಾಕೆ ಸಿ ಎಂ ಆಗಬಾರ್ದು ಅಂತೇಳಿ.
ಸಹಜವಾಗಿ ಅವರು ಕೆ ಪಿ ಸಿ ಅಧ್ಯಕ್ಷರಿದ್ದರು, ಸೊ ಈಗ ಅವರು ಡಿ ಸಿ ಎಂ ಆಗಿದ್ದಾರೆ.
ಹ್ಮ್
ಸಹಜವಾಗಿ ಅದು ಬಂದೇ ಬರ್ತದೆ, ಮುಂದಿನ ಸಿ ಎಂ ಅವರು ಅಂತ ಬಂದೇ ಬರ್ತದೆ. ಅದೆಲ್ಲವನ್ನು ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಹೈಕಮಾಂಡೇ ಹೊರತು ನಾವು ನಮ್ಮ ಲೆವೆಲಲ್ಲಿ ತೀರ್ಮಾನ ತೆಗೆದುಕೊಂಡು ಹೀಗೆ ಮಾಡಬೇಕು, ಹೀಗೆ ನಡಿಬೇಕು ಅಂತ ಹೇಳಿ ಬರುದಿಲ್ವಲ್ಲ. ಈಗ ಏನೇ ಬದಲಾವಣೆ ಮಾಡಬೇಕಾದ್ರೂ ಹೈಕಮಾಂಡೇ ಮಾಡಬೇಕು,
ಹೌದು
ಹೈಕಮಾಂಡೇ ಮಾಡಬೇಕು ಹೈಕಮಾಂಡೇ ಮಾಡಬೇಕು ಅನ್ನೋ ತೀರ್ಮಾನ ಇರೋದ್ರಿಂದ ನಾಯಕತ್ವದ ಬಗ್ಗೆ ನಾವು ಮಾತಾಡೋದಾಗ್ಲಿ ಅದು ಅಷ್ಟೊಂದು ಸರಿ ಹೋಗುದಿಲ್ಲ.
ಹೌದು ಹ್ಮ್ ಓಕೆ, ಇದರ ನಡುವೆ ಸಂಪುಟ ವಿಸ್ತರಣೆ ಆದರೆ ನೀವು ಕೂಡ ಆಕಾಂಕ್ಷಿ ಅನ್ನುವಂಥ ಮಾತು.
ಐದು ನಾಲ್ಕು ವರ್ಷ ಹನ್ನೊಂದು ತಿಂಗಳಿದ್ದದನ್ನ ನಾನು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷನ ನಂಬಿ ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ರಾಹುಲ್ ಗಾಂಧಿ ಅವರು, ಸೋನಿಯಾ ನಾಯಕತ್ವ ಒಪ್ಕೊಂಡು ನಾನು ಬಂದಿದ್ದೀನಿ.
ಚುನಾವಣೆಗಳು ಹ್ಮ್
ನನಗೆ ನಾನೇ ಫಸ್ಟ್ ರಿಸೈನ್ ಮಾಡಿ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ ಸೇರಿದಂಥವನು.
ಹೌದು,
ಹಾಗಾಗಿ ಸಹಜವಾಗಿ ನನ್ನ ಮಾಡ್ತಾರೆ ಎನ್ನುವಂಥ ಆಶಾಭಾವನೆ ಇದೆ.
ಹ್ಮ್ ಒಂದ್ ಕಡೆಯಲ್ಲಿ ಸಚಿವ ಸಂಪುಟ ಸೇರುವಂಥದ್ದು, ಇನ್ನೊಂದು ಕಡೆಯಲ್ಲಿ ಸಭಾಪತಿ ಸ್ಥಾನ. ಯಾಕಂದ್ರೆ ವಿಧಾನ ಪರಿಷತ್ನಲ್ಲಿ ಆಲ್ಮೋಸ್ಟ್ ಈಗ ಈಕ್ವಲ್ ಇದೆ. B J P J D S ಸಂಖ್ಯೆ ಮತ್ತು ಕಾಂಗ್ರೆಸ್ ಸಂಖ್ಯೆ ಆಲ್ಮೋಸ್ಟ್ ಈಕ್ವಲ್ ಇದೆ. ಲಖನ್ ಜಾರಕಿಹೊಳಿ ಅವರು ಯಾವ ಕಡೆ ಕೈ ಎತ್ತಾರೋ ಆ ಕಡೆ ಸಂಖ್ಯೆ ಹೆಚ್ಚಾಗತ್ತೆ. ಇಂಥ ಸಂದರ್ಭದಲ್ಲಿ ಸಭಾಪತಿ ಸ್ಥಾನವನ್ನ ಕಾಂಗ್ರೆಸ್ ಯಾಕೆ ಪಡ್ಕೊಳ್ಳುವಂಥ ಪ್ರಯತ್ನ ಮಾಡಿಲ್ಲ? ಹೊರಟ್ಟಿಯವ್ರ ಮೇಲೆ ಇರುವಂಥ ಗೌರವನೋ ಅಥವಾ ಮುಖ್ಯಮಂತ್ರಿಗಳು ಹೊರಟ್ಟಿಯವರು ಆಪ್ತರಾಗಿದ್ದಾರೆ ಈಗ ಬೇಡ ಅನ್ನೋ ಒಂದು ಕಾರಣಕ್ಕಾಗಿ?
ಯಾವ ಹೊರಟ್ಟಿ ಅವ್ರಿಗೆ ಎಲ್ಲರೂ ಕೂಡ ಗೌರವ ಕೊಡ್ತಾರೆ. ನಲವತ್ತೆಂಟು ವರ್ಷಗಳ ಕಾಲ ಅವರೊಬ್ಬರೇ ಈ ರಾಜ್ಯದ ಇತಿಹಾಸ ರಾಷ್ಟ್ರದಲ್ಲೇ ಎಲೆಕ್ಟ್ ಆಗಿರ್ತಕ್ಕಂಥವ್ರು. ಎಂಟು ಬಾರಿ ಈಕ್ವಲ್ ಇದೀವಿ, ಈಕ್ವಲ್.
ಹೌದು
ಜೊತೆಗೆ ಅವ್ರದ್ದೊಂದು ಓಟ್ ಹಾಕಿದ್ರೆ ಆ ಕಡೆ ಆಗ್ತದೆ.
ಹೌದು
ಸೊ ಅದೊಂದನ್ನ ನಂಬಿ ಮಾಡ್ಬೇಕಾ ಮಾಡಬಾರ್ದು ಅನ್ನೋದು ಹೈಕಮಾಂಡ್ ತೀರ್ಮಾನ ತಗೋಬೇಕು. ಯಾಕೆಂದ್ರೆ ಇದು ಸಭಾಪತಿ ಸ್ಥಾನ ಆಗಿರೋದ್ರಿಂದ ಅಭಾಸಕ್ಕೆ ಒಳಗ ಒಳಗಾಗ್ಬಾರ್ದು. ಈಗ ಅವ್ರೇನಾಗುತ್ತೆ, ನಾವು ಹಂಗೆ ಮಾಡ್ಬೇಕಾದಂಥ ಸಂದರ್ಭದಲ್ಲಿ ಅವಿಶ್ವಾಸ ನಿರ್ಣಯನ ಮಂಡಿಸ್ಬೇಕಾಗ್ತದೆ.
ಹೌದು ಹ್ಮ್ ಹ್ಮ್ ಹೌದು
ಅವಿಶ್ವಾಸಕ್ಕೆ ಸೋಲಾಗ್ಬಿಟ್ರೆ ಮುಖಭಂಗ ಆಯ್ತು ಅಂತೇಳಿ ಇದೇ ಮಾಧ್ಯಮದವರು ಬರೀತಾರೆ.
ಹೌದು.
ಸೊ ಹಾಗಾಗಿ ಇದೊಂದು ಸೂಕ್ಷ್ಮವಾದಂಥ ವಿಚಾರ. ಹಾಗಾಗಿ ಸೂಕ್ತ ತೀರ್ಮಾನವನ್ನ ನಮ್ಮ ನಾಯಕರುಗಳು, ರಾಜ್ಯ ಮತ್ತು ರಾಷ್ಟ್ರದ ನಾಯಕರು ಅವ್ರು ತೀರ್ಮಾನ ತೆಗೆದುಕೊಳ್ತಾರೆ.
ಒಂದ್ ಕಡೆಯಲ್ಲಿ ಲಾಸ್ಟ್ ಟೈಮ್ ಈಗ ಮೋಸ್ಟ್ಲಿ ಒಂದು ಎರಡು ಮೂರು ವರ್ಷದ ಹಿಂದೆ ಅನ್ಸುತ್ತೆ, ತುರುವೇಕೆರೆ ಎಂ ಟಿ ಕೃಷ್ಣಪ್ಪ ಅವರು ವಿಧಾನ ಪರಿಷತ್ತನ್ನೇ ರದ್ದು ಮಾಡಬೇಕು, ಇದು ಬೇಡ, ಇಲ್ಲಿ ಚಿಂತಕರ ಚಾವಡಿ ಆಗಿದ್ದಿದ್ದು ಆ ಥರ ಇಲ್ಲ, ಈಗ ಬೇರೆ ಬೇರೆ ಕಡೆಯಿಂದ ರಿಯಲ್ ಎಸ್ಟೇಟು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಬರೋರು, ಅವಕಾಶ ಸಿಗದೇ ಇದ್ದವ್ರು ಪಕ್ಷದಲ್ಲಿ ಚುನಾವಣೆ ಗೆಲ್ಲಕ್ಕಾಗದೇ ಇದ್ದವ್ರು ಇಲ್ಲಿ ಕೊಟ್ಟಿದ್ದು, ಈ ರೀತಿಯಗಳು ಆಗ್ತಾ ಇರೋ ಕಾರಣಕ್ಕಾಗಿ ರದ್ದು ಮಾಡಿಬಿಡ್ಬೇಕು ಅನ್ನೋಂಥ ಕೂಗು ಕೇಳ್ತಾ ಇತ್ತು.
ಅದರ ಬಗ್ಗೆ ನಾನೇನು ಚರ್ಚೆ ಮಾಡಕ್ ಹೋಗಲ್ಲ. ಆದರೆ ಇದೊಂದು ಸ್ವಾತಂತ್ರ್ಯ ಬರೋಕ್ ಮೊದಲೇ ಪ್ರಾರಂಭ ಆದಂಥ ಸಂಸ್ಥೆ ಇದು.
ಹ್ಮ್
ಸೊ ಹಾಗಾಗಿ ಇಡೀ ರಾಷ್ಟ್ರದಲ್ಲಿ ಇದೊಂದು ಮಾದರಿಯಾಗಿ ನಡ್ಕೊಂಡು ಬಂದಿದೆ. ಸೊ ಹಾಗಾಗಿ ಕೆಲವರು ಅನ್ನಿಸ್ತದೆ ಆ ಥರ, ಅದಕ್ಕೇನು ನಾವು ಅದಕ್ಕೆ ಪರಿಹಾರ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆದರೆ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಿ, ಅದು ಬೇಕು ಅಂತಂದರೆ ಅಲ್ಲ, ಬೇಡ ಅನ್ನೋದ ತೀರ್ಮಾನ ತೆಗೆದುಕೊಳ್ಳಿ, ನಮ್ ನಮ್ದೇನು ಅದಕ್ಕೆ ಅಬ್ಜೆಕ್ಷನ್ ಏನಿಲ್ಲ.
ಹಾಂ ಯಾವ್ದು ಯಾವ ಯಾವುದಕ್ಕಾದ್ರೂ ನೀವು ಸ್ವಾಗತ. ಹ್ಮ್
ಆದರೆ ಅವತ್ತಿಂದನೂ ಕೂಡ ಇವತ್ತು ಮುಖ್ಯಮಂತ್ರಿಗಳಾಗಿದ್ದವರೆಲ್ಲ ಇಲ್ಲಿದ್ದವರೇ, ವಿರೋಧ ಪಕ್ಷದ ನಾಯಕರಾಗಿದ್ದವರೆಲ್ಲ ಬಹಳಷ್ಟು ಜನ ಇಲ್ಲಿ ಅವರೇನೆ.
ಹೌದು. ಹ್ಮ್ ಹ್ಮ್
ಎರಡೂ ಸದನನ ಈಕ್ವಲ್ ಆಗಿ ನೋಡ್ತಕ್ಕಂಥದ್ದು ಮೊದಲಿಂದನೂ ಇತ್ತು. ಇತ್ತೀಚೆಗಷ್ಟೇ ನಮ್ಮ ಮೇಲ್ಮನೆನ ಅಷ್ಟೊಂದು ಕಡೆ ತೆಗೆದುಕೊಳ್ತಾ ಇರ್ತಕ್ಕಂಥ ನೋವು ಮತ್ತೆ ಒಂದು ಸಮಸ್ಯೆ ಇದೆ.
ಮುಂದೆ ನಿಮ್ಗೆ ಅವಕಾಶ ಬಂದ್ರೆ ನಿಮ್ಮ ಆದ್ಯತೆ ಸಭಾಪತಿ ಸ್ಥಾನನ ಸಚಿವ ಸಂಪುಟ ಸೇರೋದ?
ಅದು ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ನನಗೆ ಈಗ ಮುಂದೆ ನಾನು ಚುನಾವಣೆ ಬರ್ತಾ ಇದೆ ಎಮ್ ಎಲ್ ಸಿದು ಆರನೇ ಬಾರಿ. ಹಾಗಾಗಿ ಅವ್ರಿಗೆ ನಾನು ಕೆಲಸವನ್ನು ಮಾಡಬೇಕು. ಆ ದೃಷ್ಟಿಯಿಂದ ಮುಂದಿನ ಚುನಾವಣೆಯನ್ನು ನಾನು ಎದುರಿಸೋಕ್ಕೆ ಸಿದ್ಧ ಆಗ್ತಾ ಇದ್ದೀನಿ. ಹಾಗಾಗಿ ಪ್ರಥಮ ಆದ್ಯತೆ ನನ್ನ ಚುನಾವಣೆ.
ಹ್ಮ್ ಜೂನಲ್ಲಿ ಬರುತ್ತೆ ಚುನಾವಣೆ, ಬರುತ್ತೆ
ಜೂನ್ ನಂತರ ಬರ್ತದೆ, ಜೂನ್ ಜುಲೈಯಲ್ಲಿ ಬರ್ಬೋದು.
ಬರುತ್ತೆ. ಒಂದ್ ಕಡೆಯಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡೋದು, ಇನ್ನೊಂದ್ ಕಡೆಯಲ್ಲಿ ಶಾಲೆಗಳೇ ಮುಚ್ಚುತ್ತಾ ಇದ್ದಾವೆ, ಪರಿಸ್ಥಿತಿ ಆ ರೀತಿಯಲ್ಲಿ ಬರ್ತಾ ಇದೆ.
ಅಲ್ಲ, ಶಾಲೆಗಳು ಮುಚ್ಚೋದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಹುಟ್ಟೋದೇ ಹುಟ್ಟೋದೇ ಕಡಿಮೆ ಆಯ್ತಾ ಇದೆ.
ಹೌದು. ಹ್ಮ್
ಆಮೇಲೆ ಎಲ್ಲರೂ ಕೂಡ ಮೈಗ್ರೇಟು ತಾಲೂಕು ಹೆಡ್ ಕ್ವಾರ್ಟರ್ ಮತ್ತು ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಿಗೆ ಆಗ್ತಾ ಇದ್ದಾರೆ, ಮೈಗ್ರೇಟ್ ಆಗ್ತಾ ಇದೆ. ಸೊ ಹಾಗಾಗಿ ಸಹಜವಾಗಿ ಈಗ ನಮ್ಮೂರಲ್ಲಿ ನೂರು ಮಕ್ಕಳಿದ್ದವರು ಈಗ ಇಪ್ಪತ್ತು ಮಕ್ಕಳು, ಇಪ್ಪತ್ತೈದು ಮಕ್ಕಳು, ಹದಿನೈದು ಮಕ್ಕಳು, ಹನ್ನೆರಡು ಮಕ್ಕಳು ಬಂದವೆ ನಮ್ಮ ಹಳ್ಳಿಗಳಲ್ಲಿ ಎಲ್ಲರೂ ಎಲ್ಲ ಕಡೆ.
ಹ್ಮ್ ಹ್ಮ್ ಹೌದು.
ಸೊ ಆಗ ಸಹಜವಾಗಿ ನಿಮ್ಗೆ ಕಡಿಮೆ ಆಗೇ ಆಗ್ತಾರಲ್ಲ, ಕಡಿಮೆ ಆಗ್ತಾರಲ್ಲ.
ಹ್ಮ್ ಹ್ಮ್
ಈಗ ಕೆ ಪಿ ಎಸ್ ಶಾಲೆಗಳು ಬಂದಿರೋದ್ರಿಂದ ಅಲ್ಲೂ ಕೂಡ ಗುಣಮಟ್ಟ ಬರ್ತಾ ಇರೋದ್ರಿಂದ ಏನು ಮೈಗ್ರೇಟ್ ಆಗ್ತಿರೋ ತಾಲೂಕು ಹೆಡ್ ಕ್ವಾರ್ಟರು, ಜಿಲ್ಲೆ ಹೆಡ್ ಕ್ವಾರ್ಟರ್ ಮಕ್ಕಳು ಓದ್ಸಕ್ಕೆ ಅಂತ ಬರ್ತಾ ಇದ್ರು. ಈಗ ಮತ್ತೆ ಕೆ ಪಿ ಎಸ್ ಶಾಲೆಗಳನ್ನ ಸದೃಢವಾಗಿ ಕಟ್ಟಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಏನು ಮೈಗ್ರೇಟ್ ಆಗ್ತಿದ್ರು ಇದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗಾರು ಕೂಡ ನಿಲ್ತದೆ.
ಬಟ್ ಕುಮಾರಸ್ವಾಮಿ ಅವರು ಒಂದು ಸ್ಕೀಮ್ ತಂದ್ರು, ಇಂಗ್ಲಿಷ್ ಮೀಡಿಯಂ ಅನ್ನು ಕೂಡ. ಅದು ತುಂಬಾ ಕಡೆ ಎಲ್ಲರೂ ಕೂಡ ಬೇಡಿಕೆ ಇತ್ತು, ನಮ್ಗೆ ಬೇಕು ನಮಗೆ ಬೇಕು ಅಂತ ಹೇಳಿ. ಅದು ಬಂದಿದ್ರೆ ಈ ಖಾಸಗಿ ಶಾಲೆಗೆ ಹೋಗೋದು, ಇಂಗ್ಲಿಷ್ ಮೀಡಿಯಂ ಅನ್ನೋಂಥ ಮನಸ್ಥಿತಿಯಿಂದ ಹೊರಗೆ ಬರ್ತಿದ್ರ ಅಂತ ಇಲ್ಲಿ ಸರ್ಕಾರಿ ಶಾಲೆಗೆ ಇನ್ನಷ್ಟು ಉತ್ತೇಜನ ಸಿಗ್ತಿತ್ತಲ್ವ ಅದು?
ಅಲ್ಲಲ್ಲ, ಕೆ ಪಿ ಎಸ್ ಶಾಲೆ ತಂದವರು ಕುಮಾರಸ್ವಾಮಿ ಅಲ್ಲ. ಕೆ ಪಿ ಎಸ್ ಶಾಲೆಗಳನ್ನ ಇಂಗ್ಲೀಷ್ ಮೀಡಿಯಂ ತಂದವರು ನಮ್ಮ ತನ್ವೀರ್ ಸೇಠ್, ಸಾಮಾನ್ಯ ಸಿದ್ದರಾಮಯ್ಯನವ್ರು ತಂದಿದ್ದು.
ಹ್ಮ್ ಹ್ಮ್ ಅಲ್ಲ, ಇಂಗ್ಲಿಷ್ ಮೀಡಿಯಂ ಅನ್ನೋದು ಒಂದೇ ತರ.
ನಾನೇ ಹೌಸಲ್ಲಿ ಮಾತಾಡಿ ಇಂಗ್ಲೀಷ್ ಮೀಡಿಯಂ, ಹೌದು, ಇಂಗ್ಲೀಷ್ ಮೀಡಿಯಂ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಪೀರಿಯಡಲ್ಲಿ, ಮತ್ತೆ ಇವು ತನ್ವೀರ್ ಸೇಠ್ ಪೀರಿಯಡಲ್ಲಿ.
ಹ್ಮ್ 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 ಹ್ಮ್
ಇಂಗ್ಲೀಷ್ ಅಂದರೆ ಒಂದೇ ಭಾಷೆ ಇರಲ್ಲ, ಕನ್ನಡನೂ ಇರ್ತದೆ, ಕನ್ನಡ ಮೀಡಿಯಂ ಇರ್ತದೆ, ಇಂಗ್ಲೀಷ್ ಮೀಡಿಯಂ ಎರಡೂ ಇರ್ತದೆ.
ಹ್ಮ್ ಹೌದು
ಎರಡು ಕಡೆ ಎರಡು ಮಕ್ಕಳು ಮಕ್ಕಳು ಆ ಕಡೆನೂ ಓದ್ಬೋದು, ಈ ಕಡೆನೂ ಓದ್ತಕ್ಕಂಥ ಮಕ್ಕಳು ಈ ಕಡೆನೂ ಓದ್ಬೋದು.
ಹೌದು, ತುಂಬಾ ಅನುಕೂಲ ಅಲ್ವಾ ಅದು?
ತುಂಬಾ ಅನುಕೂಲ ಆಗ್ತದೆ.
ಅದನ್ನ ಅದನ್ನ ಇನ್ನಷ್ಟು ಉತ್ತೇಜನ ಮಾಡಬೇಕು.
ಅದನ್ನೇ ಈಗ ಅದನ್ನೇ ಉತ್ತೇಜನ ಮಾಡಿ ಈ ಸಲ ನನ್ನ ಅನಿಸಿಕೆ ಆರ್ನೂರಿಂದ ಎಂಟುನೂರು ಶಾಲೆಗಳನ್ನ ತರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆರ್ನೂರು ಎಂಟುನೂರು ಶಾಲೆಗಳನ್ನ ತರ್ತಾ ಇದ್ದಾರೆ, ಕೆ ಪಿ ಎಸ್ ಶಾಲೆಗಳನ್ನ.
ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತೆ. ಹ್ಮ್ ಹ್ಮ್
ಸೊ ಹಾಗಾಗಿ ಒಳ್ಳೆ ಕೆಲಸಗಳು ಆಗ್ತಾ ಇದೆ.
ಹ್ಮ್
ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಅಂತೂ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಕೆಲಸಗಳಾಗ್ತಾ ಇದೆ.
ಹ್ಮ್
ಬಟ್ ಇನ್ನು ಸ್ವಲ್ಪ ಇಮೇಜನ್ನು ಬಿಲ್ಡಪ್ ಮಾಡಬೇಕು.
ಗ್ಯಾರಂಟಿ ಸ್ಕೀಮ್ ಬಂದ ಮೇಲೆ ವಿರೋಧ ಪಕ್ಷ ಬಿ ಜೆ ಪಿ ಹೇಳ್ತಾ ಇರೋದು, ಗ್ಯಾರಂಟಿ ಸ್ಕೀಮ್ ಅಂದಮೇಲೆ ಗ್ಯಾರಂಟಿಗಳಿಗೆ ಅನುದಾನ ಕೊಡಬೇಕು, ಅದು ಕೂಡ ಸಮರ್ಪಕವಾಗಿ ಕೊಡೋಕ್ಕಾಗ್ತಾ ಇಲ್ಲ. ಇನ್ನುಳಿದ ಕೆಲಸಗಳು ಕ್ಷೇತ್ರಗಳಿಗೆ ಶಾಸಕರಿಗೆ ಕೊಡುವಂಥ ಅನುದಾನವೂ ಕೂಡ ಒತ್ತಾಯ ಮಾಡಿ ಕಾಡಿ ಬೇಡಿ ಕೂಡ ತಗೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಆರ್ಥಿಕವಾಗಿ ಅಷ್ಟು ಕುಸಿತ ಆಗಿದೆ ಸರ್ಕಾರ.
ನಾ ಬಿ ಬಿ ಜೆ ಪಿಯವರು ಹೇಳಲೇಬೇಕು ಸರ್. ಬಿ ಜೆ ಪಿಯವರು ಈಗ ಈಗ ಗ್ಯಾರಂಟಿ ಹೆಂಗೆ ಕೊಡ್ತಾರೆ ಅಂತ ಇದ್ರು.
ಹ್ಮ್
ಗ್ಯಾರಂಟಿ ಕೊಟ್ಟ ಮೇಲೆ ಯಾಕೆ ಕೊಟ್ರಿ ಅಂತ ಕೇಳಿದ್ರು. ಮತ್ತೆ ಇವರೇ ಕಾಪಿ ಮಾಡ್ಕೊಂಡು ಬೇರೆ ಬೇರೆ ಸ್ಟೇಟಲ್ಲಿ ಕೊಡೋಕೆ ಹೊರಟಿದ್ದಾರೆ.
ಕೊಟ್ಟರು. ಹ್ಮ್
ಹಂಗಾರೆ ಇಲ್ಲಿ ಕೊಡೋಕ್ಕಾಗೋದಿಲ್ಲ ಅನ್ನೋರು ಅಲ್ಲ ಹೆಂಗೆ ಕೊಡ್ತಾ ಇದ್ದಾರೆ?
ಬಟ್ ರೇವಂತ್ ರೆಡ್ಡಿ ಒಂದು ಮಾತು ಹೇಳಿದ್ರು, ಗ್ಯಾರಂಟಿ ಕೊಟ್ಟ ಮೇಲೆ ಬಹಳ ಕಷ್ಟ ಆಗಿದೆ ಪರಿಸ್ಥಿತಿ ಅನ್ನುವಂಥ ಮಾತನ್ನ ಹೇಳಿದ್ರು.
ಇರ್ಬೋದು, ಕಷ್ಟ ಇರ್ಬೋದು ಸರ್. ಈಗ ಏನಾಗದೆ, ಈಗ ಬಿ ಜೆ ಪಿ ಪೀರಿಯಡಲ್ಲಿ ಇರ್ಬೋದು, ಇನ್ನೊಬ್ರು ನಾಯಕರುಗಳ ಪೀರಿಯಡಲ್ಲಿ ಅವರೇನೆ ಇದನ್ನ ಮಾಡ್ಕೋತಿದ್ರು. ಏನು ದುಡ್ಡು ಅಲ್ಲೇ ಹಂಚಿಕೆ ಆಗೋದು, ಬೇರೆ ಬೇರೆ ಸ್ಕೀಮಲ್ಲಿ ಅವರವರೇ ಹೊಡೆದ್ಬಿಡೋರು ದೊಡ್ಡ ದೊಡ್ಡವರು.
ಹ್ಮ್ ಹ್ಮ್
ಇವತ್ತಿನ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಏನು ಮಾಡಿದ್ರು, ಬಡವ್ರಿಗೆಲ್ಲ ಹಂಚ್ತಾವ್ರೆ.
ಹ್ಮ್
ಬಡವ್ರಿಗೆ ಬಡವ್ರಿಗೆ ಹಂಚಿಕೆ ಆಗಿರೋದ್ರಿಂದ ಇದರಿಂದ ಏನು ಅಂತಂದ್ರೆ ದುಡ್ಡು ರೊಟೇಷನ್ ಆಗುತ್ತೆ, ಎಲ್ರಿಗೂ ರೊಟೇಷನ್ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ಎಸ್ ಹ್ಮ್
ಈಗ ನೋಡಿ, ಎರಡು ಸಾವಿರ ರೂಪಾಯಿ ಒಬ್ಬ ಲೇಡಿಗೆ ಕೊಟ್ಟರೆ ಆ ಹೆಣ್ಣು ಮಗಳು ಮನೆ ಬಟ್ಟೆ ತಗೋತಾಳೆ, ಅಥವಾ ದೇವಸ್ಥಾನಕ್ಕೆ ಹೋಗ್ತಾಳೆ, ಚಿಲ್ಲರೆ ಅಂಗಡಿಗೆ ಹೋಗ್ತಾಳೆ, ಇನ್ನೊಂದು ಅಂದರೆ ಎಲ್ರಿಗೂ ಕೂಡ ರೊಟೇಷನ್ ಆಗುತ್ತೆ.
ಅಲ್ಲ, ನೀವು ಹೇಳ್ದಂಗೆ ಎಲ್ಲರ ಜೇಬ್ನಲ್ಲೂ ಹಣ ಇರುತ್ತೆ.
ರೊಟೇಷನ್ ಎಲ್ಲರ ಜೇಬಲ್ಲಿ ಹಣ ಸೇರ್ತದೆ.
ಆದ್ರೆ ಒಂದು ಇಲ್ಲಿ
ಅವಾಗ ಏನಾಯ್ತು ಅಂತಂದ್ರೆ ಬೆಳೆದವರೇ ಬೆಳ್ಕೊಂಡು ದುಡ್ಡು ಮಾಡಿದವರೇ ಮಾಡ್ಕೊಂಡು ಒಂದು ಅಷ್ಟೇ ಕಡಿಮೆ ಜನಸಂಖ್ಯೆ ಜ ಸಂಖ್ಯೆ ಕೈಯಲ್ಲಿ ದುಡ್ಡು ಹೋಗ್ಬಿಡ್ತಾ ಇತ್ತು, ಹೊಡೆದ್ಬಿಡ್ತಾ ಇದ್ರು.
ಹ್ಮ್
ಈಗ ಸಿದ್ದರಾಮಯ್ಯನವರು ಶಿವಕುಮಾರ್ ಅಂತ ತಪ್ಪಿಸಿ ಜನಸಾಮಾನ್ಯರ ಕೈಗೆ ಹೋಗೋದ್ ರೀತಿ ಮಾಡಿದ್ದಾರೆ.
ಅಲ್ಲ, ಅದು ನೀವು ಹೇಳಿದ್ದು ಆ ಕಾರಣಕ್ಕಾಗಿಯೇ ಇಮೇಜ್ ಬಿಲ್ಡ್ ಆಯಿತು. ಆದರೆ ಅದಕ್ಕೆ ಹಣ ಹೊಂದಿಸುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಇದಕ್ಕೆ ದರ ಏರಿಕೆ ಮಾಡಿದ್ದಿದೆಯಲ್ಲ, ಅದು ಇಮೇಜಿಗೆ ಧಕ್ಕೆ ತಂತು, ಸರ್ಕಾರದ ಇಮೇಜಿಗೆ, ಜನರಿಗೂ ಹೊರೆ ಆಯಿತು.
ಈಗ ಕೇಂದ್ರ ಸರ್ಕಾರ ಈಗ ಕೇಂದ್ರ ಸರ್ಕಾರ ಮಾಡಲಿಲ್ವಾ?
ಹ್ಮ್
ಈಗ ನೋಡಿ, ನನಗೆ ಇರೋ ಮಾಹಿತಿ ನನಗೆ ಗೊತ್ತಿಲ್ಲ, not correct or not ಅಂತ. ಐವತ್ತ ಮೂರು ಲಕ್ಷ ಐವತ್ಮೂರು ಲಕ್ಷ ಕೋಟಿ ಸಾಲ ಇತ್ತು ಯಾರೋ ಮನಮೋಹನ್ ಸಿಂಗ್ ಅವರು ಇಳಿದಾಗ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿನ ಕೇಂದ್ರ ಸರ್ಕಾರದವರು ಇನ್ನೂರು ಲಕ್ಷ ಕೋಟಿ ಮಾಡಿದ್ದಾರೆ.
ಲಕ್ಷ ಹ್ಮ್
ಇನ್ನೂರು ಲಕ್ಷ ಕೋಟಿ.
ಹ್ಮ್
ಸ್ವಾತಂತ್ರ್ಯ ಬಂದಾಗಿನಿಂದ ಐವತ್ಮೂರು ಲಕ್ಷ ಕೋಟಿ ಇದ್ದದ್ದು ಇವ್ರು ಬರೀ ಹನ್ನೊಂದು ವರ್ಷದಲ್ಲಿ ಇನ್ನೂರು ಇನ್ನೂರು ಲಕ್ಷ ಕೋಟಿ ಸಾಲ ಮಾಡೋರೆ.
ಅದ ನಿಜ, ಅಲ್ಲಿಯೂ ಕೂಡ ಹಾಗಾಗಿದೆ.
ಅದೇನನ್ಸುತ್ತೆ ನಿಮಗೆ?
ತಕ್ಷಣ ಅದನ್ನು ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಹೇಳೋದು ಸಿದ್ದರಾಮಯ್ಯ ಎಷ್ಟು ಮಾಡಿದ್ದಾರೆ, ಎಷ್ಟು ಸಾಲ ಮಾಡಿದ್ರು ಅಲ್ಲ.
ಬಿ ಜೆ ಪಿಯವರು ಹೇಳ್ತಾರೆ, ಬಿ ಜೆ ಪಿ ಅಲ್ಲಿ ಕೇಳಬೇಕಲ್ಲ, ಅಲ್ಲಿ ಕೇಳಿ ಅಲ್ಲಿ ಯಾಕೆ ಕೇಳೋದಿಲ್ಲ ಇವ್ರು?
ಅವ್ರು ಹೇಳೋದು,
ಹೆಂಗ್ ಮಾಡಿದ್ರಪ್ಪ ದೇಶ ನೀನು ಮಾರಾಟಕ್ಕೆ ಇಟ್ಟಿದ್ದೀರಾ, ದೇಶನ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕೇಳ್ಬೇಕಲ್ವಾ?
ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಮೋದಿಯವರು ಸಾಲ ಮಾಡಿದ್ದು ಇನ್ಫ್ರಾಸ್ಟ್ರಕ್ಚರ್ಗೆ, ರಸ್ತೆ ಮಾಡಿದ್ದಾರೆ, ಇನ್ನೊಂದು ಇಂಡಸ್ಟ್ರಿ ಇದ್ದೋ ಇನ್ನೊಂದಕ್ಕೋ, ಅದು ಮುಂದಿನ ದಿನದಲ್ಲಿ ಆದಾಯ ತರುವಂಥದ್ದು. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವರು ಮಾಡಿರೋ ಸಾಲ ಅದನ್ನ ಗ್ಯಾರಂಟಿ ಸ್ಕೀಮ್ಗಳಿಗೆ ಕೊಡೋದಕ್ಕೆ ಕಷ್ಟ ಆಗಿರೋ ಕಾರಣಕ್ಕೆ ಕೊಡ್ತಾ ಇರೋದು. ಅದು ಎಲ್ಲೂ ಕೂಡ ಡಬಲ್ ಆಗಲ್ಲ, ಮಾಡಿರುವಂಥ ಸಾಲ ಮತ್ತೆ ಆದಾಯವನ್ನು ಹುಟ್ಟಿಸಲ್ಲ ಅನ್ನೋಂಥ ಮಾತು ಅವರು.
ಹಾಗೆ ಆಗುತ್ತೆ ಸರ್. ಈಗ ಒಬ್ಬ ಎರಡು ಸಾವಿರ ರೂಪಾಯಿ ಈಸ್ಕೊಂಡವರು ದೇವಸ್ಥಾನಕ್ಕೆ ಹೋಗ್ತಾರೆ, ನೂರು ರೂಪಾಯಿ ಹಾಕ್ಬಿಟ್ಟು ಬರ್ತಾರೆ, ಐವತ್ತು ರೂಪಾಯಿ ಹಾಕ್ಬಿಡ್ತಾರೆ, ಹತ್ತು ರೂಪಾಯಿ ಹಾಕ್ಬಿಟ್ಟು ಬರ್ತಾರೆ ಅಲ್ವಾ ಸರ್?
ಹ್ಮ್
ಒಂದು ಹೋಟ್ಲಿಗೆ ಹೋಗ್ತಾರೆ, ಒಂದು ಟೀ ಕುಡಿತಾರೆ.
ಹ್ಮ್
ಆದರೆ ಕೇಂದ್ರ ಸರ್ಕಾರ ಟೀ ಕುಡಿದ್ರಲ್ಲೂ ಭಾಗ ತಗೋತಾ ಇದೆ,
ಹ್ಮ್ ಹ್ಮ್
ಪೆಟ್ರೋಲ್ ಹಾಕೋದ್ರಲ್ಲೂ ಭಾಗ ತಗೋತಾವ್ರೆ, ಇನ್ನೇನು ಟಾಯ್ಲೆಟ್ಗೆ ಹೋಗೋದ್ರಲ್ಲಿ ಅದೊಂದ್ರಲ್ಲಿ ತಗೋಬೇಕಷ್ಟೇ ಅವರು, ಕುಡಿ ಗಾಳಿ ಕುಡಿಯೋದು ಅದ್ರಲ್ಲಿ ತಗೋಬೇಕಂತೆ ಅಲ್ವಾ?
ಹ್ಮ್ ಹ್ಮ್
ಜಿ ಎಸ್ ಟಿ ತಂದು ಎಷ್ಟು ಪರ್ಸೆಂಟೇಜ್ ತಗೋತಾ ಇದ್ದಾರೆ ನೀವೇ ಹೇಳಿ? ಎಲ್ಲದರಲ್ಲೂ ತಗೋತಾವ್ರೆ.
ಬಟ್ ಜಿ ಎಸ್ ಟಿ ಅವರು ಇಳಿಸಿದಾಗ ಅವರಿಗೆ ಪ್ಲಸ್ ಆಗಿಲ್ವ ಅಲ್ಲ, ಮೊದಲು ವ್ಯಾಟಿಗೆ ಕಂಪೇರ್ ಮಾಡಿದ್ರೆ
ಏನು ಇಳಿಸಿದ್ದಾರೆ ಸರ್? ಏನು ಇಳಿಸಾರೆ ನೀವು? No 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 you wrong thing. ನೀವು ಇಳಿಸಿದೀನಿ ಅಂತಂದ್ರೆ ಏನು ಏನು ಇಳಿಸಿದಿರಿ ನೀವು? ನೂರು ರೂಪಾಯಿ ತಗೊಂಡಿದ್ದು ಎಂಬತ್ತು ರೂಪಾಯಿ ಮಾಡಿದ್ದೀನಿ ಅಂತ ಇಳಿಸಿದ್ದೀನಿ ಅಂತನಾ?
ಅಲ್ಲ, ವ್ಯಾಟಿಗೆ ಅಲ್ಲ, ಸ್ಲ್ಯಾಬನ್ನು ಸ್ಲ್ಯಾಬ್ ಅನ್ನ ಚೇಂಜ್ ಮಾಡಿದ್ರಲ್ಲ.
ಏನು ಒಳ್ಳೇದು ಮಾಡಿದ್ದೀನಿ ಅಂತನಾ? ಏನು ಅಂತಂದ್ರೆ ದೊಡ್ಡದಾಗಿ ದರೋಡೆ ಮಾಡ್ತಾ ಇದ್ದೀನಿ, ಇಲ್ಲಪ್ಪ ಕಡಿಮೆ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ.
ಹ್ಮ್ ಹ್ಮ್
ದರೋಡೆನೇ ಇದು, ಹಗಲ್ ದರೋಡೆ
ರಾಜ್ಯ ಸರ್ಕಾರದ ಒಟ್ಟಾರೆ ಅಭಿವೃದ್ಧಿ ನೋಡಿದಾಗ ಕಾಂಗ್ರೆಸ್ನ ಬಹುತೇಕ ಶಾಸಕರು ಕೆಲವೊಂದ್ಸರಿ ಆಕ್ರೋಶವನ್ನು ವ್ಯಕ್ತಪಡಿಸಿ ನಮ್ಗೆ ಅನುದಾನ ಸಿಗ್ತಾ ಇಲ್ಲ, ಇದೆಲ್ಲ ನೋಡಿದಾಗ ಪಕ್ಷದ ಒಳಗಡೆ ಸರ್ಕಾರದ ಒಳಗಡೆ ಒಂದಷ್ಟು ಅಸಮಾಧಾನ ಇದೆ ಅಂತ ಅನ್ಸಲ್ವಾ? ಈ ಈ ಕಾರಣಕ್ಕಾಗಿ, ಗ್ಯಾರಂಟಿ ಕಾರಣಕ್ಕಾಗಿ, ಗ್ಯಾರಂಟಿ ಬೇಡವಿತ್ತನೋ ಅನ್ನೋಂಥ ಮಾತುಗಳು ಕೆಲವರಿಂದ ಬಂದಿದೆ.
ಅಲ್ಲ ಸರ್. ಈಗ ಸಹಜವಾಗಿ ನಾವು ಕೂಡ ಅನುದಾನನ ಕೇಳಿದ್ದೀವಿ. ಈಗ ಮುಖ್ಯಮಂತ್ರಿಗಳು ಕೂಡ ಅವ್ರಿಗೆ ಯಾವ್ಯಾವ ಸ್ಕೀಮಲ್ಲಿ ಕೊಡ್ಬೋದೋ ಅದೆಲ್ಲವೂ ಕೂಡ ಅನುದಾನವನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಯಾರಿಗೂ ಏನು ಕಡಿಮೆ ಏನು ಆಗಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಕೂಡ ಇದೇನಾಗುತ್ತೆ ಅಂದರೆ ಯಾವುದೇ ಶಾಸಕರು ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿನ ಮಾಡುವಂಥ ದೃಷ್ಟಿಯಿಂದ ನನಗೆ ಜಾಸ್ತಿ ಅನುದಾನ ಬೇಕು ಅಂತ ಇದ್ದೇ ಇರ್ತದೆ ಅದು.
ಹ್ಮ್
ನೀವು ಎಷ್ಟು ಕೊಟ್ಟರು ಸಾಕು ಅಂತ ಅನ್ಸೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಈಗ ನಾನು ಎರಡು ನನಗೆ ಎರಡು ಕೋಟಿ ಬರ್ತಾ ಇತ್ತು ಯಾವಾಗಲೂ ಕೂಡ, ಎರಡು ಕೋಟಿ ಬಂದಿದ್ರಲ್ಲಿ ನಾನು ಸಮರ್ಥವಾಗಿ ನಿಭಾಯಿಸ್ಕೊಂಡ್ಬಂದಿದ್ದೀನಪ್ಪ,
ಹ್ಮ್ ಹ್ಮ್
ಸಮರ್ಥವಾಗಿ ನಿಭಾಯಿಸಿದ್ದೀನಿ. ಆದರೂ ನಾನು ಕೊಟ್ಟರೆ ಇನ್ನೂ ಕೊಟ್ಟರೆ ಇನ್ನೂ ಮಾಡ್ತೀನಿ. ಏನು ಅಂದರೆ ಫಸ್ಟ್ ಪ್ರಿಯಾರಿಟಿ ಟಾಯ್ಲೆಟ್ ಕೊಟ್ಟಿದ್ದೀನಿ, ಹೆಣ್ಮಕ್ಳಿರುವಂಥ ಟಾಯ್ಲೆಟ್, ಹೆಣ್ಮಕ್ಳಿರುವಂಥ ಶಾಲೆಗೆ ಹೈಯೆಸ್ಟ್ ಟಾಯ್ಲೆಟ್ ಕಟ್ಸ್ಕೊಟ್ಟಿದ್ದೀನಿ, ಶಾಲೆಯಲ್ಲಿ ಕೊಠಡಿ ಕಟ್ಸ್ಕೊಟ್ಟಿದ್ದೀನಿ, ಲೈಬ್ರರಿ ಕಟ್ಸ್ಕೊಟ್ಟಿದ್ದೀನಿ, ಅಡುಗೆ ಮನೆ ಕಟ್ಸ್ಕೊಟ್ಟಿದ್ದೀನಿ, ಕಾಂಪೌಂಡ್ ಕಟ್ಸ್ಕೊಟ್ಟಿದ್ದೀನಿ.
ಹ್ಮ್
ಹೀಗೆ ಶಾಲೆಗಳಿಗೆ ಕೊಟ್ಟಿದ್ದೀನಿ ನಾನು. ಬಹುತೇಕ ನೈಂಟಿ ಫೈವ್ ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟು ನಾನು ಎಲ್ಲವೂ ಕೂಡ ಅದೇ ಥರ ಕೊಟ್ಟಿದ್ದೀನಿ, ಶಾಲೆಗಳಿಗೆ ಕೊಟ್ಟಿದ್ದೀನಿ.
ಹ್ಮ್
ಅಂದರೆ ನಾನು ಕೇಳ್ತೇನೆ ಅನುದಾನ ಕೊಡಿ ಅಂತ, ಅನುದಾನ ಕೊಟ್ಟರೆ ನಾನು ಜಾಸ್ತಿ ಅವಕರೇ ಕೊಡ್ತೀನಿ.
ಹ್ಮ್
ನಾನು
ಹ್ಮ್ ಅವ್ರು ಹೇಳೋದು ಬಿಜೆಪಿ ಅವಧಿಯಲ್ಲಿ ಏನೇನೆಲ್ಲ ಶಂಕುಸ್ಥಾಪನೆ ಆಗಿತ್ತೋ ಆ ಕೆಲಸಗಳೇ ಸರಿಯಾಗಿ ನಡೀತಾ ಇಲ್ಲ, ಹೊಸದಂತೂ ಮಾಡ್ತಾನೆ ಇಲ್ಲ ಅಂತ.
ನಡೆಯೋಕ್ಕೆ ಸಾಧ್ಯ ಇಲ್ಲ ಸರ್. ಅವ್ರು ಮಾಡೋದೇನು ಮಾಡಿದ್ರು ಅಂದರೆ, ನನಗೆ ಎಷ್ಟು ನಿಜನ ಸುಳ್ಳೋ ಗೊತ್ತಿಲ್ಲ, ಒಂದು ಲಕ್ಷ ಕೋಟಿಯಷ್ಟು ಅವರು ಬಾಕಿ ಉಳಿಸ್ಬಿಟ್ಟಿರೋದು ಬಿಲ್ಗಳನ್ನ.
ಹ್ಮ್ ಹ್ಮ್
ಒಂದು ಲಕ್ಷ ಕೋಟಿ ಕೊಡ್ಲೇ ಇಲ್ಲ ಜ ಇವ್ರಿಗೆ ಕಾಂಟ್ರಾಕ್ಟರ್ಗಳ ದುಡ್ಡ, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಈಗ ಅದೆಲ್ಲ ಕೊಟ್ಕೊ ಬರ್ತಾರಲ್ಲ ಈ ಗೌರ್ಮೆಂಟು, ಅವ್ರು ಮಾಡಿದಂಥದ್ದು
ಹ್ಮ್ ಬಟ್ ಗುತ್ತಿಗೆದಾರ ಬಟ್ ಗುತ್ತಿಗೆದಾರರು ಬಹಳ ದೊಡ್ಡ ಆರೋಪ ಮಾಡಿದ್ರು ಬಿಜೆಪಿ ಸರ್ಕಾರದ ಮೇಲೆ. ಫೋರ್ಟಿ ಪರ್ಸೆಂಟ್ ಆರೋಪ ಮಾಡಿದಂಥ ಗುತ್ತಿಗೆದಾರರು, ಅದೇ ಗುತ್ತಿಗೆದಾರರು ಕಾಂಗ್ರೆಸ್ ಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಮಾಡಿದ್ರು.
ಅದನ್ನ ಬಿ ಜೆ ಪಿಯವ್ರು ಮಾಡಿಸಿದ್ರು ಸರ್.
ಹ್ಮ್
ಬಿ ಜೆ ಪಿಯವರು ಯಾರೋ ಬೇಕಾದ್ರ ಕೈಲಿ ಹೇಳಿ ಮಾಡಿಸ್ತಾರೆ.
ಹ್ಮ್ ರಾಜ್ಯದ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡು ನೂರ ಮೂವತ್ತಾರು ಸೀಟನ್ನು ಕೊಟ್ಟರು ಕಾಂಗ್ರೆಸ್ಸಿಗೆ. ಆದರೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಆದಂಥ ಒಂದಷ್ಟು ಹಗರಣಗಳು ತುಂಬಾ ನೋವಾಗುವಂಥ ವಿಚಾರ ಅಲ್ವಾ?
ಅಲ್ಲ ಸರ್, ಈಗ
ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಿಡಿದು ಬೇರೆ ಬೇರೆ ಹಗರಣಗಳು ಹೇಳ್ತಾ ಹೋದ್ರೆ ಎಂಟತ್ತು ಹಗರಣಗಳ ವಿಚಾರ.
ಸರ್ ಈಗ ನೋಡಿ, ನಮ್ಮಲ್ಲಿ ಸರ್ಕಾರ ಬದಲಾವಣೆ ಆಯಿತು ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಜನ ಮಾತ್ರ ಬದಲಾವಣೆ ಆಗೋದು.
ಹ್ಮ್ ಅಧಿಕಾರಿಗಳವರೇ ಇರ್ತಾರೆ ಅಂತನಾ?
ಇನ್ನೂರ ಇಪ್ಪತ್ನಾಲ್ಕು ಜನ, ಇನ್ನು ಮಿಕ್ಕಾದ್ದೆಲ್ಲ ಸಿಸ್ಟಮ್ ಅದೇ ಇರ್ತದೆ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ ಸರ್? ಆ ಸಿಸ್ಟಮನ್ನು ಹೋಗಲಾಡಿಸಿ ಅದನ್ನು ಮೀರಿ ಮಾಡೋಂಥದ್ದು ಇದೆಯಲ್ಲ, ಬಹುದೊಡ್ಡ ಕಷ್ಟ.
ಹ್ಮ್ ಹ್ಮ್
ಆದ್ರೂ ಕೂಡ ಏನು ಅವತ್ತಿನ ಬಿ ಜೆ ಪಿ ಸರ್ಕಾರದಲ್ಲಿ ಎಲ್ಲ ಆ ಥರ ಮಾಡಿಬಿಟ್ಟು ಹೊರಟೋಗಿದ್ರಲ್ಲ, ಅದು ಈಚೆ ಬರುವಂಥ ಸಂದರ್ಭದಲ್ಲಿ ಒಂದಷ್ಟು ಆಗಿದ್ದಾವೆ.
ಹ್ಮ್
ಬಟ್ ಆದರೆ ಇತ್ತೀಚೆಗೆ ಯಾವುದೇ ಹಗರಣಗಳು ಎಲ್ಲೂ ಕೂಡ ಇಲ್ಲ.
ಹ್ಮ್
ಸುಮ್ಮನೆ ಗಾಳಿಯಲ್ಲಿ ಗುಂಡೊಡಿತಕ್ಕಂಥ ಕೆಲಸನ ಬಿ ಜೆ ಪಿಯವರು ಮಾಡ್ತಾನೆ ಇರ್ತಾರೆ. ಈಗ ರಾಹುಲ್ ಗಾಂಧಿ ಅವ್ರಿಗೆ ಮಾಡಿದ್ರು, ನಾವು ಇದು ನ್ಯಾಷನಲ್ ಹೆರಾಲ್ಡಲ್ಲಿ ಏನಾಯ್ತು ಇವಾಗ ಕೋರ್ಟು ಏನಾಯ್ತು ಹೇಳಿ?
ಹ್ಮ್ ಅಲ್ಲ, ಅದು ಕೇಸ್ ಮುಗ್ದಿಲ್ಲ, ಇನ್ನು ಕೇಸ್ ಮುಗ್ದಿಲ್ಲ.
ಮುಗಿಯೋದು ಬೇರೆ, ನಿಮ್ದು ಒಪ್ಕೊಂಡೇ ಇಲ್ವಲ್ಲ ಅವರು.
ಹ್ಮ್
ಚಾರ್ಜ್ ಶೀಟನ್ನೇ ಚಾರ್ಜ್ ಶೀಟೇ ಬೇಡ ಅಂತ ಹೇಳ್ಬಿಟ್ರು, ತಗೊಳ್ಳಿಲ್ಲ.
ಅಲ್ಲ, ಅವ್ರು ಚಾರ್ಜ್ ಶೀಟನ್ನು ಯಾಕೆ ಬೇಡ ಅಂತಂದ್ರೆ ಇ ಡಿ ಅವರು ಎಲ್ಲೂ ಕೂಡ ಕಂಪ್ಲೇಂಟ್ ಮಾಡ್ದೇನೆ, ಎಫ್ ಐ ಆರ್ ಆಗದೇನೆ ಹಾಗೆ ಅವ್ರು ಕೇಸ್ ಮಾಡಿ ಡೈರೆಕ್ಟ್ ಕೋರ್ಟಿಗೆ ಡೈರೆಕ್ಟ್ ಕೋರ್ಟಿಗೆ ಹೋಗಿರೋದ್ರಿಂದ ಅವರು ಇದು ಮಾಡಿದ್ರು.
ಹಾ, ಎಫ್ I R ಸಮೇತ ಇದು ಮಾಡಿದ್ರಲ್ಲ, ನೋ ನೋ ಎಫ್ I ಆರ್ ಸಮೇತ ರಿಜೆಕ್ಟ್ ಮಾಡಿದ್ದಾರೆ.
ಹಾ, ಅಲ್ಲ, ಸ್ಟೇಷನ್ complaint ಇಲ್ಲ,
ಎಫ್ I ಆರು ಮತ್ತೆ ಚಾರ್ಜ್ ಶೀಟು ಎರಡನ್ನೂ ಇದು ಮಾಡಿದ್ದಾರೆ.
ಬಟ್ ತನಿಖೆ ಕಂಟಿನ್ಯೂ ಇದೆ.
ಅಂದ್ರೆ ಎಲ್ಲವೂ ತನಿಖೆ ಮಾಡ್ತೇ ಮಾಡಿ ಇವರು ನೋಡಿ, ಬಿ ಜೆ ಪಿ ಸರ್ಕಾರ ಎಲ್ಲಿವರೆಗೆ ಕೇಂದ್ರದಲ್ಲಿ ಇರ್ತದೋ ಅಲ್ಲಿವರೆಗೂ ಕೂಡ ವಿರೋಧ ಪಕ್ಷಗಳು ಯಾರ್ಯಾರು ಅವ್ರೆ ಎಲ್ರನ್ನೂ ಕೂಡ ಮುಗಿಸೋಂಥ ಕೆಲಸನ ಮಾಡೇ ಮಾಡ್ತಾರೆ ಅವ್ರು, ಮಾಡೇ ಮಾಡ್ತಾರೆ.
ಹ್ಮ್ ಬಟ್ ನೀವೊಂದು ಒಂದು ಪಾಯಿಂಟ್ ಹೇಳಿದ್ರಿ, ಕೇಂದ್ರದಲ್ಲಿ ಬಿ ಜೆ ಪಿಯವರು ಈ ರೀತಿಯ ಸಂಸ್ಥೆಗಳನ್ನ ಇಟ್ಕೊಂಡು ದುರುಪಯೋಗ ಮಾಡ್ಕೊಳ್ಳುತ್ತೆ. ಬಟ್ ರಾಜ್ಯದಲ್ಲಿ ಬಿ ಜೆ ಪಿ ಅವಧಿಯಲ್ಲಿದ್ದಾಗ ಕಾಂಗ್ರೆಸ್ನವರು ವಿಧಾನಸೌಧವರೆಗೂ ಎತ್ತಿನ ಗಾಡಿಯನ್ನು ತಗೊಂಡೋಗಿ ಪ್ರತಿಭಟನೆಯನ್ನ ಮಾಡಿದ್ರು, ಯಾವುದೇ ಕೇಸ್ ಆಗಿಲ್ಲ. ಈಗ ಬಿಜೆಪಿ ಅವರಾಗ್ಲಿ ಜೆ ಡಿ ಎಸ್ ಅವರಾಗ್ಲಿ ಪ್ರತಿಭಟನೆ ಮಾಡಿದ್ರೆ ತಕ್ಷಣ ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ.
ಅಲ್ಲ, ಎಫ್ I R ಆಗುತ್ತೆ, ನಾವು ಮಾಡಿದ್ದು ಗೌರ್ಮೆಂಟ್ ಮಾಡಿದ್ದಲ್ಲ, ಅದು ಹೈಕೋರ್ಟ್ ಮಾಡಿದ್ದು.
ಇದು
ಇವ್ರುಗಳೇ ಹೋಗಿ ಈಗ ನೀವು ಇದ ಇದೆಲ್ಲ ಆಯ್ತಲ್ವಾ, ಈಗ ಮೊನ್ನೆ ಇದ್ರದ್ದಾಯ್ತು ಸ್ಟೇಡಿಯಮ್ದು, ಹೈಕೋರ್ಟ್ ಏನು ಹೇಳ್ತು, ನೀವು ಅವಕಾಶ ಕೊಡ್ಕೊಡ್ದು ಅಂತ ಹೇಳಿದ್ರು, ಎಲ್ಲಂದ್ರಲ್ಲಿ ಅವಕಾಶ ಕೊಡಬೇಡಿ ನೀವು ಅಂತ, ಎಫ್ I R ಹಾಕಿ ಅಂತ ಹೇಳಿದ್ರು, ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಅಲ್ಲ, ನಾಳೆ ಪ್ರತಿಭಟನೆ ಸಂದರ್ಭದಲ್ಲಿ
ಸರಿ ಸರ್, ಪ್ರತಿಭಟನೆ ಎಲ್ಲಂದ್ರೂ ಎಲ್ಲಂದ್ರಲ್ಲಿ ಮಾಡಕ್ ಬಿಡಬೇಡಿ ಅಂತ ಹೇಳ್ಬಿಟ್ರಲ್ಲ ಅವರು. ಈಗ ಪ್ರತಿಭಟನೆ ಎಲ್ಲಿ ಮಾಡೋದು ಕೂಡ ಸ್ವಾತಂತ್ರ್ಯ ಉದ್ಯಾನವನದಲ್ಲೇ ಮಾಡಬೇಕು ಅಂತ ನಿಮಗೆ ಗೊತ್ತಲ್ಲ, ಎಲ್ಲೂ ಮಾಡಕ್ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳಿರೋದಲ್ಲ ಅದು, ಕೋರ್ಟ್ಗಳು ಏನು ಹೇಳವೆ, ಕೋರ್ಟಿನ ಆದೇಶಗಳೇನವೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸನ ಸರ್ಕಾರ ಮಾಡೇ ಮಾಡ್ತದೆ.
ಹ್ಮ್ ಹ್ಮ್
ನೀವು ಹಂಗಾರೆ ನೀವು ಒಬ್ಬ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರೋ ನಾಯಕರುಗಳು ಎಲ್ಲಾದ್ರಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತೀರಾ? ಎಲ್ಲಾದ್ರೂ ಕುತ್ಕೊಬಿಡೋದಾ? ಎಲ್ಲಾದ್ರೂ ನಿಂತ್ಕೊಬಿಡೋದಾ?
ಮುಂದೆ ಕಾಂಗ್ರೆಸ್ ಗೌರ್ಮೆಂಟ್ ಪ್ರತಿಭಟನೆ ಸಂದರ್ಭ ಬಂದ್ರು ಫ್ರೀಡಮ್.
ಮಾಡಿ ನೀವು. ವಿಧಾನಸೌಧ ಅದೇ, ವಿಕಾಸಸೌಧ ಅದೇ, ಗಾಂಧಿ ಪ್ರತಿಮೆ ಅದೇ, ಮಾಡಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ನಾನೇ ಮಾಡಿದ್ದೀನಿ, ನಾನೇನೆ ಎಷ್ಟು ಸಲ ನಾನು ಮುಖ್ಯಮಂತ್ರಿಗಳ ಕಚೇರಿಗೆ ಬೀಗ ಹಾಕಿದ್ದೀನಿ, ನಾನು ಮಂತ್ರಿಗಳ ಕಚೇರಿಗೆ ಬೀಗ ಹಾಕಿದ್ದೀನಿ.
ಹೌದು.
ಹಂಗಂತ ಅಂದ್ಬಿಟ್ಟು ನಾನು ಹೋಗಿ ಕೆ ಆರ್ ಸರ್ಕಲ್ ಮಧ್ಯದಲ್ಲಿ ಕುತ್ಕೊಬಿಟ್ರು ನಾನು ಸ್ಟ್ರೈಕ್ ಮಾಡ್ತೀನಿ ಅಂತ ಸುಮ್ಮನೆ ಬಿಡ್ತಾರಾ?
ಅಲ್ಲ, ಈಗ ಅಲ್ಲೋಗಿ ಬೀಗಾಕ್ರು ಎಫ್ I R ಆಗತ್ತೆ ಇವಾಗ. ಈಗೆಲ್ಲ ಪ್ರತಿಭಟನೆ ಮಾಡಿದ್ರೆ ಎಫ್ I R ಆಗತ್ತೆ.
ಸರಿ ಸರ್, ಸುಮ್ಮನೆ ಬಿಡ್ತಾರಾ ಸರ್ ನನ್ನ?
ಹ್ಮ್ ಹ್ಮ್
ನೀವು ಅಲ್ಲಿ ಮಾಡೋದು ಬೇರೆ, ಹೋಗಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ತೊಂದರೆ ಆಗೋ ರೀತಿಯಲ್ಲಿ ನಾನು ಹೋಗಿ ಮಾಡ್ತೀನಿ ಅಂತಂದ್ರೆ ಕೋರ್ಟ್ಗಳು ಬಿಡಲ್ಲ, ಸರ್ಕಾರನೂ ಬಿಡೋಕ್ಕಾಗಲ್ಲ. ನಾನಾಗ್ಲಿ ಅವರಾಗ್ಲಿ ಇನ್ನೊಬ್ರು.
ಬಿ ಎನ್ ಎಸ್ ಅಡಿಯಲ್ಲಿ ಹೊಸದಾಗಿ ಏನು ಕಾನೂನು ಬಂದಿದೆ ಈಗ, ಆ ಕಾಲಂ ಅಡಿಯಲ್ಲಿ ಸಾಕಷ್ಟು ಕ್ರಮಕ್ಕೆ ಅವಕಾಶ ಇದೆ. ಈಗ ಹೊಸದಾಗಿ ಬಿಲ್ ತಂದಿರೋದ್ರಿಂದ ಇದು ಡೈವರ್ಟ್ ಮಾಡುವಂಥ ವಿಚಾರನ ಅಥವಾ ಬಿಜೆಪಿ ಮೇಲೆ ಹತ್ತಿಕ್ಕುವಂಥ ಪ್ರಯತ್ನಕ್ಕೆ ಏನಕ್ಕೆ ಏನಕ್ಕೆ ಅಗತ್ಯ ಇತ್ತು?
ಯಾವ ಯಾ ಬಿಜೆಪಿ ಅಂದ್ರೆ ಬಿಜೆಪಿ ಅವ್ರಾಗ ಮಾಡ್ತಾವ್ರೆ ಅಂತನಾ?
ಅಲ್ಲ, ಅವ್ರು ಮಾತಾಡಿದ್ದನ್ನ ಹುಡುಕಿ ಹುಡುಕಿ case ಹಾಕುವಂಥದ್ದನ್ನ.
No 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 BJP ಈಗಾಗಲ್ಲ, ಇನ್ ಮೇಲೆ ಹಾಕ ಸರ್, ಈಗ ಇರೋವಲ್ಲ, ಈಗ ಇನ್ ಮೇಲೆ ಹಾಕ್ತಾರೆ.
ಹ್ಮ್
ಯಾಕೆ ಅಂದ್ರೆ ಹಂಗೆಲ್ಲ ಮಾಡ್ತಾರೆ. ಸುಮ್ಮನೆ ಎದ್ದತ್ತದ್ದು ಹೆಂಗಂದ್ರೆ ಹಂಗೆ ಮಾತಾಡಿದ್ರೆ ಯಾರು ಬಿಡ್ತಾರೆ?
ಹ್ಮ್ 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 ಅಲ್ಲ, ಈಗಿರೋ ಕಾನೂನು ಸಾಕಾಗುತ್ತೆ.
ಯಾಕೆ ಬಿಡಬೇಕು? ನಾನು ಮಾತಾಡಿದ್ರು ನಾನು ನನ್ನ ಯಾಕೆ ಬಿಡ್ಬೇಕು ಸರ್?
ಹ್ಮ್ ಹ್ಮ್
ನಾನು ಕೂಡ ಕಾನೂನು ನಡಿನಲ್ಲಿ ನನಗೆ ಸ್ವಾತಂತ್ರ್ಯ ಇದೋ ಅಷ್ಟೇ ಸ್ವಾತಂತ್ರ್ಯ ನಿಮಗೂ ಇದೆ, ನನಗೆ ಎಷ್ಟು ಹಕ್ಕುಗಳಿದೆ ನಿಮಗೂ ಅಷ್ಟೇ ಹಕ್ಕಿದೆ.
ವಿರೋಧ ಪಕ್ಷಗಳು ಹೇಳ್ತಾ ಇರೋದೇನೆಂದ್ರೆ, ಈಗ ಕಾನೂನು ತಗೊಂಬರ್ಲಿ ಅವರು, ಇನ್ನೆರಡು ವರ್ಷದ ಮೇಲೆ ನಾವೇ ಬರ್ತೀವಿ, ಅವಾಗ ಇದೇ ಕಾನೂನು ಅವರಿಗೂ ಕೂಡ ಅಪ್ಲೈ ಆಗತ್ತೆ, ಅವಾಗ ಅವರಿಗೆ ಕಷ್ಟ ತೋರಿಸ್ತೀವಿ ನಾವು ಅನ್ನೋ ಮಾತನ್ನ ಆಡ್ತಾರೆ.
ಆಗ್ತದೆ, ಹೌದು, ಹಾಗೆ ಆಗ್ತದೆ, ಸಹಜ ಅಲ್ವಾ?
ಹ್ಮ್ ಹ್ಮ್
ಯಾ ನನಗಾಗಿ ನಿಮಗೂ ಆಯ್ತದೆ, ನಿಮ್ಗಾಯ್ತು ನನಗೂ ಆಗುತ್ತೆ, ಸಹಜ ಅದು.
ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಒಪ್ಕೊಂಡೇ ಮಾಡ್ತಾ ಇರೋದಲ್ವಾ?
ಹ್ಮ್
ಏನು ನಾವು ಹೋಗುವಾಗ ಅದನ್ನ ತಗೊಂಡೋಗಿ ವಾಪಸ್ ತಗೋತೀವ ನಾವು?
ಹ್ಮ್
ವಾಪಸ್ ತಗೊಳಲ್ವಲ್ಲ, ಇರ್ತದೆ.
ಇನ್ನೊಂದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸದನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಫೆಬ್ರವರಿ ಮಾರ್ಚ್ ತಿಂಗಳದ ಮ ಇದನ್ನ ಗೃಹಲಕ್ಷ್ಮಿ ಹಣವನ್ನ ನಾವು ಕೊಟ್ಟಿದ್ದೀವಿ ಅಂತೇಳಿ ಸದನದಲ್ಲಿ ಹೇಳಿದ್ರು. ಅಪ್ ಟು ಆಗಸ್ಟ್ವರೆಗೂ ಕೊಟ್ಟಾಗಿದೆ, ಫೆಬ್ರವರಿ ಮಾರ್ಚ್ದು ಕೊಟ್ಟಾಗಿದೆ, ಯಾವುದು ಬಾಕಿ ಇಲ್ಲ ಅಂತ ಮಾತನ್ನ ಹೇಳಿದ್ರು, ವಾದವನ್ನ ಮಾಡಿದ್ರು. ಆದ್ರೆ ಆ ನಂತರದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು, ಇಲ್ಲ ನನಗೆ ಹಿಂಗಾಗಿದೆ, ಮಿಸ್ ಸದನಕ್ಕೆ ಮಿಸ್ಗೈಡ್ ಮಾಡಿದ್ರು. ಅಂದ್ರೆ ಸಚಿವರಿಗೆ ಗೊತ್ತಿಲ್ಲದೇನೆ ಇವಾಗ ಕೆಲಸ ನಡೀತಾವ, ಅಥವಾ ಗೊತ್ತಿದ್ದು ಸಚಿವರು ತಪ್ಪು ಮಾಡೋದು ಮುಚ್ಚಿಡುವಂತ ಪ್ರಯತ್ನ?
ಈಗ ನೋಡಿ, ಅದಕ್ಕೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಯಾಕಂದ್ರೆ ಐದು ಸಾವಿರ ಕೋಟಿ ಹಗರಣ ಅಂತೇಳಿ ಬಿಜೆಪಿ ಹೇಳ್ತಾ ಇದೆ.
ಇರ್ಬೋದು ಹಗರಣ ಹೇಳ್ಕೊಳ್ಳಿ, ಅವ್ರ ಹಗರಣ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಂದವ್ರ?
ಹ್ಮ್ ಹ್ಮ್
ಅವ್ರಿಗೆ ಇನ್ನೇನು ಮಾಡಕ್ಕೆ ಅಂತ ನೋಡಿ, ಇಂಥವೇ ಹೇಳೋದೆಲ್ಲ.
ಹ್ಮ್
ಗಾಳಿಲಿ ಗುಡ್ಡೋಡೆ ಹೋಗೋದು. ಐದು ಐದು ಸಾವಿರ ಕೋಟಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಡ್ರಾ ಮಾಡ್ಕೊಳಕ್ಕಾಯ್ತದ?
ಹ್ಮ್
ಇನ್ನೊಬ್ರು ಡ್ರಾ ಮಾಡ್ಕೊಳಕ್ಕಾಯ್ತದ? ಅವ್ರು ತಲುಪಿಲ್ಲ ಅಂತಂದ್ರೆ ಟ್ರೆಜರಿ ಇರ್ತದೆ ಗೌರ್ಮೆಂಟಲ್ಲಿ, ಕೊಟ್ಟಿಲ್ಲ ಅಂತಂದ್ರೆ ನೆಕ್ಸ್ಟ್ ಅಲ್ಲಿ ಹೋಯ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ಅದನ್ನ ಬೇರೆ ಕಡೆ ಚಾನಲ್ ಮಾಡಿ ತಗೊಂಡು ಹೋಗಕ್ಕೆ ಏನು ವಾಟ್ರೆ ಅದು?
ಅಲ್ಲ, ಯಾಕಂದ್ರೆ ವಾಲ್ಮೀಕಿ ನಿಗಮದಲ್ಲಿ ಆಗಿದೆ ಅದು.
ಎಲ್ಲನ ಆಗ್ಲಿ ಸರ್.
ಅಲ್ಲ, ವಾಲ್ಮೀಕಿ ಎಲ್ಲೂ ಕೊಡಕ್ಕಾಗಲ್ಲ ಗೌರ್ಮೆಂಟ್ ಆಗ ಹಣನ ಅಂತ ಹೇಳೋದು, ಆಂಧ್ರಕ್ಕೆ ಇದಕ್ಕೆ ಹೋಗ್ಬಿಟ್ಟಿದೆ.
ಮತ್ತೆ ಇದು ಯಾವುದೇ ಬೋರ್ಡ್ ಮೇಲೆ ಹೋಗಲ್ಲ ಸರ್, ಬೋರ್ಡಿಂದ ಹೋಗಲ್ಲ, ಡೈರೆಕ್ಟ್ ಆಗಿ ಹೋಗೋದು.
ಹ್ಮ್ ಹ್ಮ್
ಇದು ಫಲಾನುಭವಿಗಳಿಗೇನೆ ಡೈರೆಕ್ಟ್ ಹೋಗೋದು, ಅವ್ರ ಅಕೌಂಟ್ಗೆ ಹೋಗಿ ಬೀಳುತ್ತೆ.
ಹ್ಮ್ ಅಲ್ಲ, ಹಂಗೆ ಹೋಗುವಂಥದ್ದು.
ಇದು ಮಿಡ್ ನೋ ಸರ್ಕಲ್ ಸರ್ಕಲ್ ಸುತ್ಕೊಂಡು ಎಲ್ಲೂ ಹೋಗಂಗಿಲ್ಲ. ಇದು ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಹೋಗ್ತಕ್ಕಂಥ ಹಣ.
ಹ್ಮ್
ಹಾಗಾಗಿ ಇದಾಗಂತ ಪ್ರಶ್ನೆನೇ ಇಲ್ಲ, ಮಿಸ್ಯೂಸ್ ಆಗೋ ಪ್ರಶ್ನೆನೇ ಇಲ್ಲ.
ಏನ ಹ್ಮ್
ನನಗಿರೋ ಮಾಹಿತಿ, ನನಗೆ ಗೊತ್ತಿರೋದು ಆ ಥರ ಇದನ್ನು ಸಿಸ್ಟಮ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಬಟ್
ನೀವು ಹೇಳ್ದಂಗೆ ಯಾವುದೋ ಒಂದು ಇದನ್ನ ಮಾಡಿ ಅದರಿಂದ ಅಲ್ಲಿಗೆ ಕಳಿಸಿ ಅಲ್ಲಿಂದ ಇಲ್ಲಿಗೆ ಕಳಿಸಿ ಅದೇನೋ ಮಾಡ್ಬೋದು, ಬಟ್ ಎಲ್ಲಿಗೂ ಕಳಿಸೋಂಥ ವ್ಯವಸ್ಥೆ ಇಲ್ಲ. ನೇರವಾಗಿ ಅವ್ರುಗಳಿಗೆ ಮಹಿಳೆಯರ ಅಕೌಂಟ್ಗೆ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿರೋದ್ರಿಂದ ಎಲ್ಲೂ ಕೂಡ
ಹ್ಮ್
ಮಿಸ್ಯೂಸ್ ಆಗಲ್ಲ.
ಬಟ್ ಜನವರಿ ಎಂಡ್ ಒಳಗಡೆ ಸರ್ಕಾರದಲ್ಲಿ ಬದಲಾವಣೆ ಆಗತ್ತೆ, ಹೊಸ ಸಿ ಎಂ ಬರ್ತಾರೆ ಅನ್ನೋಂಥ
ಅದ್ರ ಬಗ್ಗೆ ನನಗೆ ಯಾವುದು ಮಾಹಿತಿ ಇಲ್ಲ ಸರ್, ಮಾಹಿತಿ ಇಲ್ಲ.
ಹ್ಮ್
ಬಟ್ ಕ್ಯಾಬಿನೆಟ್ ರೀಸಫಲ್ ಆಗ್ತದೆ ಅಂತೇಳಿ ಹೇಳ್ತಾರೆ.
ಹ್ಮ್
ಆದರೆ ಕೇಂದ್ರ ಸರ್ಕಾರ, ನಮ್ಮ ಕೇಂದ್ರದ ನಾಯಕರು ಮತ್ತು ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಕೆ ಪಿ ಸಿ ಅಧ್ಯಕ್ಷ ಎಲ್ಲ ಕೂತ್ಕೊಂಡು ಮಾಡಿ ತೀರ್ಮಾನ ಮಾಡ್ತಾರೆ.
ಹ್ಮ್
ಯಾರು ಸಮರ್ಥ ಇದ್ದಾರೆ, ಮುಂದೆ ಸ್ಟೇಬಲ್ ಗೌರ್ಮೆಂಟ್ ನಡ್ಕೊಂಡು ಹೋಗ್ಬೇಕು, ಜೊತೆಗೆ ಏನು ಈ ಎಲ್ಲ ಏನೇನು ಆಶ್ವಾಸನೆ ಕೊಟ್ಟಿದ್ರು ಅದೆಲ್ಲವೂ ಕೂಡ ಕೊಡಬೇಕಲ್ಲ.
ಹ್ಮ್ ಹ್ಮ್
ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಮತ್ತೆ ಏನು ಪ್ರಣಾಳಿಕೆ ಕೊಟ್ಟಿದ್ರು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕು. ಆಮೇಲೆ ಇಮೇಜನ್ನು ಬಿಲ್ಡ್ ಮಾಡಬೇಕು ಸರ್ಕಾರದಲ್ಲಿ. ಅದೆಲ್ಲ ನೋಡಿಕೊಂಡು ಚೆನ್ನಾಗಿ ಮಾಡಿಸ್ತಾರೆ ಅಂತ ಅನುಮಾನ ಇಲ್ಲ.
ಹ್ಮ್.
ಜನಗಳ ಅನುಕೂಲ ಆಗೋ ಥರನೇ ಮಾಡ್ತಾರೆ ಸರ್.
ಯಾಕೆ ನೀವು ಮೂಲ ಕಾರಣ ಅಂತ ಹೇಳ್ತೀನಿ ಅಂದ್ರೆ, ಹಿಂದೆ ಬಿಜೆಪಿ ಸರ್ಕಾರ ಬರುವಾಗ, ಕಾಂಗ್ರೆಸ್ ಸರ್ಕಾರ ಬೀಳುವಾಗ ಹದಿನೆಂಟು ಜನ ಶಾಸಕರು, ಹದಿನೇಳು ಹದಿನೆಂಟು ಜನ ಬರುವಾಗ ಅದರಲ್ಲಿ ಪ್ರಮುಖ ಸ್ಥಾನ ನೀವು ವಹಿಸಿದ್ರಿ.
ಹಾಂ, ಅಲ್ಲ
ನಿಮ್ಮ ಪ್ರಭಾವದಿಂದನೇ ಒಂದು ಅವರು ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.
ಅಲ್ಲ ಇರಲಿ, ಆದ್ರೂ ಅಲ್ಲ, ನಾವ್ ಏನ್ ಮಾಡಿದ್ರು ಇವ್ರು ನಂಗೆ ಮಾಡಕ್ ಹೇಳಿದ್ವಾ?
ನಿಮ್ಮದು ಪ್ರಭಾವ ಇತ್ತು ಅಂತ. ಹ್ಮ್
ಅವ್ರ ಅಪ್ಪ ಸೈನ್ ಹಾಕಕ್ ಹೇಳಿದ್ವಿ ನಾವು?
ಹ್ಮ್
ಎಲ್ಲದಕ್ಕೂ ಇವ್ರು ಸೈನ್ ಹಾಕೊಂಡು ದುಡ್ಡು ಹೊಡೀರಿ ಅಂತ ಹೇಳಿದ್ವಾ? ಯಾಕೆ ಮಾಡ್ಬೇಕಿತ್ತು? ಅದನ್ನೇ ಇಮೇಜನ್ನ ಉಳಿಸ್ಕೊಂಡು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡು ಬಿ ಜೆ ಪಿ ಸರ್ಕಾರನೇ ಬರೋದು.
ಹ್ಮ್
ಅವ್ರು ಮಾಡಿದಂಥ ಎಲ್ಲ ಇಂಥ ಕೆಲಸಗಳಿಗೋಸ್ಕರ ಇವತ್ತಿನ ನಾವು ಕಾಂಗ್ರೆಸ್ ಬರ್ಬೇಕಾಯ್ತು. ಕಾಂಗ್ರೆಸ್ ಇವತ್ತು ಫಾರ್ಮೇಷನ್ ಆಯ್ತು.
ಹ್ಮ್
ಅವ್ರು ಮಾ ಅವ್ರು ಮಾಡೋದಕ್ಕೆ ತಾನೇ ಇದೆಲ್ಲನೇ. ಯಾಕೆ ಮಾಡ್ಬೇಕಿತ್ತು? ಅವರು ಮಾಡಬಾರ್ದಾಗಿತ್ತಲ್ಲ.
ಮೂರು ಪಕ್ಷ ನಿಮ್ಮನ್ನ ಉಪಯೋಗಿಸ್ಕೊಳ್ಳುತ್ತೆ ಅಂತ ನಾನೊಂದು ಆರೋಪವನ್ನ ವೈಯಕ್ತಿಕವಾಗಿ ಮಾಡ್ತೀನಿ. ಕಾರಣ ಏನಂದ್ರೆ, ಮೂರು ಪಕ್ಷದಲ್ಲಿದ್ರಿ, ಮೂರು ಪಕ್ಷದಲ್ಲಿ ಸರ್ಕಾರದಲ್ಲಿದ್ರಿ, ಎಲ್ಲಿ ಕೂಡ ಸಚಿವರನ್ನಾಗಿ ನಿಮ್ಮನ್ನು ಮಾಡಿಲ್ಲ. ಅನುಭವದ ಕೊರತೆ ಏನು ಇರ್ಲಿಲ್ಲ.
ಅಲ್ಲ, ನೋಡೋಣ ಈಗ ನಮ್ಮ ಸರ್ಕಾರ, ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತಾರೆ ಮಾಡಿ.
ಹ್ಮ್ ಹ್ಮ್ ಒಂದು ಅಸಮಾಧಾನ ಇದೆ ನಿಮ್ಗೆ ಸರ್?
ನನಗೇನು ಅಸಮಾಧಾನ ಇಲ್ಲ.
ಅದು ಸಮಾಧಾನ ಇಲ್ವಲ್ಲ?
ಸಮಾಧಾನ ಅಸಮಾಧಾನ ಅಂತಲ್ಲ, ನಾನು ಸಮಾಧಾನವಾಗಿದ್ದೀನಿ, ನನಗೇನು ಇದಿಲ್ಲ.
ಹ್ಮ್
ನಮ್ಮ ಶಿಕ್ಷಕರಿದ್ದಾರೆ, ಅವರ ಸೇವೆ ಮಾಡಿದ್ರೆ ಸಾಕಲ್ಲ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸೇವೆಗೆ ಇನ್ನೇನು ಬೇಕು? ಅದೇ ಸೇವೆನೇ ಮಾಡ್ಕೊಂಡು ಹೋಗೋದು.
ಸರ್, ಕೊನೆಯದಾಗಿ ಈ ನಿಮ್ಮ ಗ್ರೂಪ್ ಇತ್ತು ಒಂದು, ಜೆ ಡಿ ಎಸ್ನಲ್ಲಿ ಟೀಮ್ ಇತ್ತು, ಅವರೆಲ್ಲರೂ ಒಟ್ಟಿಗೆ ಕಾಂಗ್ರೆಸ್ಸಿಗೆ ಬಂದ್ರಿ. ಅನಂತರದಲ್ಲಿ ಆ ಟೀಮ್ ಹಾಗೆ ಉಳ್ಕೊಂಡ್ರಂಗೆ ಕಾಣಿಸ್ತಾ ಇಲ್ಲ, ಅಥವಾ ಒಳಗಿಂದ ಒಳಗೆ ಇದ್ದು ಹೊರಗಡೆ ಕಾಣಿಸ್ತಾ ಇಲ್ವ? ಏನಾಗಿದೆ ಆ ಟೀಮು?
ಇಲ್ಲ ಇಲ್ಲ, ಆ ಟೀಮ್ ಉಳಿದಿಲ್ಲ ಈಗ.
ಹಾ
ಆ ಟೀಮ್ ಉಳಿದಿಲ್ಲ, ಅದ್ರೇನು ಎರಡನೇ ಮಾತಿಲ್ಲ.
ಹ್ಮ್
ಆ ಟೀಮು ಚೆನ್ನಾಗಿತ್ತು, ಯಾಕೋ ಗೊತ್ತಿಲ್ಲ ಆ ಟೀಮು ಉಳಿದಿಲ್ಲ.
ಹ್ಮ್ ಕೆಲವರು ಸಚಿವರಾಗಿ ಹೋದ್ರು, ಬೇರೆ ಬೇರೆ ಹೋದ್ರು, ನೀವು ಮಾತ್ರ ಇನ್ನು.
ಏನು ಮಾಡಕ್ ಈಗ ಹೇಳ್ದಲ್ಲ, ಯಾರ ಹಣೆಯಲ್ಲಿ ಯಾರು ಬರೆದಿದ್ದಾರೋ, ಏನು ಅನುಭವ ಇಲ್ದಾರು ಮುಖ್ಯಮಂತ್ರಿಗಳಾಗ್ಬಿಡ್ಲಿಲ್ವಾ ನಮ್ಮಲ್ಲೇ?
ಹಾ ಅಲ್ಲ, ಏನ್ ಕಾರಣ ಆ ಟೀಮ್ ಮಾಡಿದ್ರು?
ಆಗ್ತಾನೆ ಆಗ್ತಾನೆ ಈಚೆ ಬಂದವರು ಮುಖ್ಯಮಂತ್ರಿಗಳಾಗ್ಬಿಡ್ಲಿಲ್ವಾ?
ಆ ಆ ಟೀಮ್ನಲ್ಲಿ ನೀವಿದ್ರಿ.
ಹಿಂಬಾಗ್ಲಿಂದ ಕೂತ್ಕೊಂಡ್ಬಿಟ್ರು. ನಾವು ಇದ್ವಿ ಅಲ್ಲ, ಹೇಳಿದ್ದ ಅದು.
ಹ್ಮ್
ಯಾರ್ಯಾರಿಗೆ ಅವಕಾಶ ಏನೇನು ಸಿಗ್ತದೋ ಯಾರಿಗೆ ಗೊತ್ತು ಸರ್?
ಅಲ್ಲ, ಏನ್ ಕಾರಣ ಆ ಟೀಮ್ ಅಷ್ಟು ಡಿಸ್ಟರ್ಬ್ ಆಗಕ್ಕೆ? ಆರು ಏಳು ಜನ, ಜಾಸ್ತಿ ಏನು ಇರ್ಲಿಲ್ಲ, ಏಳೆಂಟು ಜನ ಇದ್ರಿ ಅಷ್ಟೇ ನೀವು.
ಏನು ಏನ್ ಕಾರಣ ಅಂತ ಏನಿಲ್ಲ, ಸುಮ್ಮನೆ ಈಗ ನಾವೆಲ್ಲ ಅಲ್ಲೇ ಇದ್ವಿ, ಇವ್ರು ಬಂದ್ಬಿಟ್ರು, ಎಲ್ಲ ಇದಾಯ್ತಲ್ಲ ಸರ್.
ಹ್ಮ್
ಈಗ ನಾವು ಎಂಟು ಎಂಟಲ್ಲೇ ಬಿಡಬೇಕು ಅಂತ ಇದು ಮಾಡಿದ್ವು ಜೆ ಡಿ ಎಸ್ನ.
ಹ್ಮ್
ನಮ್ಮ ಜಮೀರ್ ಅವ್ರು ಅವಾಗ ಏನು ಮಾಡಿದ್ರು ಬಿಡ್ದೇನೆ ಇರಿಸ್ಬಿಟ್ರು. ಇದ್ದ ತಪ್ಪಿಗೆ ಅನುಭವಿಸ್ತಾ ಎಲ್ಲನೇ.
ಹ್ಮ್
ಎಲ್ಲ ಅನುಭವಿಸೋದಲ್ಲ ಕಷ್ಟಗಳನ್ನ, ಏನೇನು ಅನುಭವಿಸ್ತಾ ಅಂತ.
ಹೌದು. ಹ್ಮ್ ಕೊನೆಯ ಒಂದು ಪ್ರಶ್ನೆ, ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ವಿಧಾನ ಪರಿಷತ್ನಲ್ಲಿ ಒಂದು ಘಟನೆ ನಡೆದೋಯ್ತು, ಸಿ ಟಿ ರವಿ ಅವ್ರದ್ದು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು. ಆ ಘಟನೆಯನ್ನ ಇವತ್ತಿನ ದಿನ ನೋಡೋದಾದ್ರೆ ಏನೊಂದು ಸಣ್ಣ ಅನಿಸಿಕೆ ನಿಮ್ದು ಹೇಳೋದಾದ್ರೆ?
ಸರಿಗ ಅಂಥವೆಲ್ಲ ನಡೀಬಾರ್ದು ಸರ್, ಅಂಥವೆಲ್ಲ ವಿಧಾನ ಪರಿಷತ್ನಲ್ಲಿ ನಡೀಬಾರ್ದು. ಅದಕ್ಕೆ ನಾನೇ ಇದ್ದೆ ಅದರಲ್ಲಿ. ಆದರೆ ಒಂದೇನಪ್ಪ ಅಂದ್ರೆ ಇವತ್ತಿನ ಎಥಿಕ್ಸ್ ಕಮಿಟಿನಲ್ಲಿ ಇದೆ ಅದು ತೀರ್ಮಾನ ಏನಾಗ್ತದೆ ಆಗಲಿ, ಆದರೆ ಅಂಥವೆಲ್ಲ ಮತ್ತೆ ಮರುಕಳಿಸಬಾರ್ದು ಅನ್ನೋದಷ್ಟೇ ನನ್ನ ಆಶಾಭಾವನೆ.
Thank you so much Puttanna sir, ಸಾಕಷ್ಟು ವಿಚಾರಗಳನ್ನ ನಮ್ಮೊತ್ತಿಗೆ ಹಂಚ್ಕೊಂಡಿದ್ದೀರಿ. ಇದಾಗಿತ್ತು ಈ ವಾರದ ಜಿ ಮುಖಾಮುಖಿ ವಿಶೇಷ.
Thank you.
ಮುಂದಿನ ವಾರ ಇನ್ನೊಂದು ವಿಶೇಷ ಅತಿಥಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ.